Hi friends, hello, welcome to my new vlog. ಇದು ಬಂದ್ಬಿಟ್ಟು ನವೆಂಬರ್ 10th ನನ್ನ ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ನೋಡಿ ನನ್ನ ಬರ್ಡೇ ಸೆಲೆಬ್ರೇಷನ್ ಸಿಂಪಲ್ಲಾಗಿ ಹೆಂಗೆ ಆಯಿತು ಅಂತ. ಎಲ್ಲೂ ಕೂಡ ಮ್ಯೂಟ್ ಮಾಡಲ್ಲ. ಪ್ಲೀಸ್ ಎಲ್ಲರೂ ಕೂಡ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಹ್ಯಾಪಿ ಬರ್ಡೇ ನೀ. Happy birthday to you, happy birthday to you, happy birthday to you Bindu, happy birthday to you.
ಅನಂತ ಚಿಕ್ಕಪ್ಪ ನೋಡಿ ಬಿಂದು ಈತ. ಆಯ್ತು, ಅನಂತ ಚಿಕ್ಕಪ್ಪ ನೋಡ ನೀನು. ತಿನ್ಸಿಗ ಬಿಂದು ತಿನ್ಸಿಬ್ರು. ನೀನು ತಿನ್ಸು.
ಕೈ ಇಟ್ಕೋ, ಕೈ ಇಟ್ಕೋ.
ಕೈ ಇಬ್ರು ತಿನ್ಸಿ ಹಂಗೆ.
ಸೂಪರ್. ನೀನ್ ಯಾಕೋ ಬಾಯ್ ಬಿಡ್ತೀಯ ಮಗ್ನೆ?
ಅಲ್ಲ ನೀನು ಇಷ್ಟೊತ್ತು ತಡ್ಕೊಂಡಿದ್ದೆ, ಹೆಚ್ಚು ನೆಕ್ಬಿಟ್ಲು.
ಅಯ್ಯೋ. ನಾ ವಿಡಿಯೋ ನಂದಲ್ಲ, ಬಿಂದು ಬಿಂದುದು. ದೊಡ್ಡಪ್ಪನ ಬಾಯ್ ಬಿಡ್ತಾರೆ.
ಇನ್ನಪ್ಪ ನಿಧಾನಕ್ಕೆ
ಈ ಕಡೆ ಬಾ ಗೀತಾ, ನೀನ್ ತಿನ್ಸಾಗಿದೆ ಪಪ್ಪ ಅಲ್ಲಿಗೆ.